ವೀಕ್ಷಕರೇ, ಲೋಕಸಭಾ ಚುನಾವಣೆ ಹತ್ತಿರ ಬರ್ತಾ ಇದೆ. ಏಪ್ರಿಲ್ 16 ತಾತ್ಕಾಲಿಕ ದಿನ ಎಂದು, ಅಂದರೆ ಲೋಕಸಭಾ ಚುನಾವಣೆಗೆ ಅಣಿಯಾಗುವಂತೆ ಚುನಾವಣಾ ಆಯೋಗ ಅಧಿಕಾರಿಗಳಿಗೆ ಸುತ್ತೋಲೆ ಕೊಟ್ಟಿದೆ. ಇನ್ನು 2.5 ತಿಂಗಳಲ್ಲಿ ಲೋಕಸಭಾ ಚುನಾವಣೆ ನಡೆಯುವ ಸಾಧ್ಯತೆಯ ಹಿನ್ನೆಲೆಯಲ್ಲಿ ನಾವು ವಿವಿಧ ಲೋಕಸಭಾ ಕ್ಷೇತ್ರಗಳು, ಅಲ್ಲಿ ಸ್ಪರ್ಧಿಗಳಾಗುವ ಬಯಸುವವರು, ವಿವಿಧ ರಾಜ್ಯಗಳು ಮತ್ತು ದೇಶದ ರಾಜಕೀಯ ಸ್ಥಿತಿಗತಿಯತ್ತ ನಿಮ್ಮ ಗಮನ ಸೆಳೆಯುವ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೇವೆ. ಇದು ಲೋಕಸಭಾ ಚುನಾವಣೆಯ ಅಖಾಡದ ಸಿದ್ಧತೆ. ವೀಕ್ಷಕರೇ, ನಾನು RA Lohani. ಇವತ್ತು ನಿಮಗೆ ಉಡುಪಿ ಜಿಲ್ಲೆಯ, ಅಂದರೆ ಉಡುಪಿ ಚಿಕ್ಕಮಗಳೂರು ಲೋಕಸಭಾ ವ್ಯಾಪ್ತಿಯ ಕಾಂಗ್ರೆಸ್ಸಿನ ಕದನ ತಿಳಿಸುವ ಪ್ರಯತ್ನ ಮಾಡ್ತಾ ಇದ್ದೇನೆ. ಹಾಗೆ ಊಟಕ್ಕೆ ಒಂದಿಷ್ಟು ಉಪ್ಪಿನಕಾಯಿ ಇರಲಿ ಅಂತ ಒಂದಿಷ್ಟು BJPಯ ತುಮುಲವನ್ನು ಎದುರಿಗೆ ಇಡುವ ಪ್ರಯತ್ನ ಮಾಡ್ತಾ ಇದ್ದೇನೆ. ಈಗ ಉಡುಪಿ ಮತ್ತು ಚಿಕ್ಕಮಗಳೂರು ಜಿಲ್ಲೆಗಳನ್ನು ಸೇರಿಸಿ ಇರುವ ಲೋಕಸಭಾ ಕ್ಷೇತ್ರದಲ್ಲಿ BJP ಅಭ್ಯರ್ಥಿ ಆಗಲು ಪ್ರಮೋದ್ ಮಧ್ವರಾಜ್ ಇನ್ನಿಲ್ಲದ ಕಸರತ್ತು ಮಾಡ್ತಾ ಇದ್ದಾರೆ. ಬೇರೆ ಬೇರೆ ಮೀನುಗಾರಿಕೆ ಸಂಘಟನೆಗಳಿವೆ, ಇವರನ್ನೆಲ್ಲ ಒಟ್ಟಿಗೆ ಸೇರಿಸುವ ಪ್ರಯತ್ನ ಪ್ರಮೋದ್ ಮಧ್ವರಾಜ್ ಮಾಡ್ತಾ ಇದ್ದಾರೆ. ಹಾಗೆ ನಾನು ಮೀನುಗಾರಿಕಾ ನಾಯಕ ಅಂತ ಅವರಿಂದ ಹೇಳಿಸುವ ಪ್ರಯತ್ನದಲ್ಲಿ ಹೆಣಗಾಡ್ತಾ ಇದ್ದಾರೆ. ಈ ಪ್ರಮೋದರನ್ನು ಪ್ರಮೋಟ್ ಮಾಡುವ ಮಂಗಳೂರಿನಲ್ಲಿ ನಡೆದ ಮಾಧ್ಯಮಗೋಷ್ಠಿ ಮಂಗಳೂರಿನಲ್ಲಿ ನಡೆದಿತ್ತು. ನಾವು ಮೀನುಗಾರಿಕೆ ಸಂಘಟನೆಗಳ ನಾಯಕರು ಅಂತ ಆರಂಭದಲ್ಲಿ ಮಾಧ್ಯಮಗೋಷ್ಠಿಯಲ್ಲಿ ಇದ್ದವರು ಹೇಳಿಕೊಂಡರು. ಬಟ್ ಇದು ಅಂತಿಮವಾಗಿ ಬಂದು ನಿಂತದ್ದು ಎಲ್ಲಿಗೆ ಅಂತ ಹೇಳಿದರೆ, ನಾವು BJPಯ ಬೆಂಬಲಿಗರು ಎಂಬ ಹಂತಕ್ಕೆ. ಅದೇ ಮಾಧ್ಯಮಗೋಷ್ಠಿಯಲ್ಲಿ ನಾನು ಕಾಂಗ್ರೆಸ್ಸಿಗ ಎನ್ನುವ ಮೀನುಗಾರರ ನಾಯಕ ಮೋಹನ್ ಬೆಂಗ್ರೆ ಕೂಡ ಇದ್ದರು. ಮತ್ತು ಅಲ್ಲಿದ್ದವರು ಯಾವ ಹಿಂಜರಿಕೆಯೂ ಇಲ್ಲದೆ ನಾವು BJPಯವರು, ನಾವು ಮೋದಿ ಬೆಂಬಲಿಗರು, ನಾವು BJPಗೆ ಮತ ಹಾಕಿದ್ದೇವೆ, ಹಾಕುತ್ತೇವೆ ಅಂತ ಹೇಳ್ತಿದ್ದಾಗ ಈ ಕಾಂಗ್ರೆಸ್ ನಾಯಕ ಅಲ್ಲಿ ಕೂತು ಮುಸು ಮುಸು ನಗ್ತಾ ಇದ್ದರು. ಓಕೆ, ಪ್ರಮೋದ್ ಮಧ್ವರಾಜ್ ಉಡುಪಿ ಚಿಕ್ಕಮಗಳೂರು ಕ್ಷೇತ್ರಕ್ಕೆ ಅಭ್ಯರ್ಥಿ ಆಗ್ತಾರೆ ಅಂತ ಆದರೆ ನಮ್ಮ ಶೋಭಾ ಕರಂದ್ಲಾಜೆ ಕತೆ ಏನು ಅಂತ ನೀವು ನನಗೆ ಕೇಳಬೇಡಿ. ಯಾಕಂದರೆ ಅವರು ಬೆಂಗಳೂರಿಗೆ ಹೋಗ್ತಾರೆ ಎಂಬ ಮಾತಿತ್ತು. ಇಂತಹ ವದಂತಿಗಳನ್ನು ಶೋಭಾ ಕರಂದ್ಲಾಜೆಯವರು ಈಗಾಗಲೇ ನಿರಾಕರಿಸಿಬಿಟ್ಟಿದ್ದಾರೆ. ನಾನು ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದಲ್ಲಿಯೇ ಇರ್ತೇನೆಂದು ಸ್ಪಷ್ಟವಾಗಿ ಹೇಳಿದ್ದಾರೆ ಶೋಭಾ ಕರಂದ್ಲಾಜೆ. BJPಯ ಇಂತಹ ಕದನದ ವಿವರವಾದ ಮಾಹಿತಿಯನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಈಗ ನಾವು ಕಾಂಗ್ರೆಸ್ನಿಂದ ಗಮನ ಹರಿಸೋಣ. ಜಯಪ್ರಕಾಶ್ ಹೆಗಡೆ ನಿಮಗೆ ನೆನಪಿರಬಹುದು. MLC ಆಗಲಿಲ್ಲ ಅಂತ BJPಗೆ ಹೋದವರು, ಕಾಂಗ್ರೆಸ್ ಬಿಟ್ಟು BJPಗೆ ಹೋದ ಜಯಪ್ರಕಾಶ್ ಹೆಗಡೆ ಮತ್ತೇಕೆ ಕಾಂಗ್ರೆಸ್ಸಿಗೆ ಬರುತ್ತಿದ್ದಾರೆ? ಇಂಥದ್ದೊಂದು ಪ್ರಶ್ನೆ ಈಗ ಉಡುಪಿ ಮತ್ತು ಚಿಕ್ಕಮಗಳೂರಿನ ಕಾಂಗ್ರೆಸ್ ಕಾರ್ಯಕರ್ತರನ್ನ ಕಾಡ್ತಾ ಇದೆ. ಕಾರ್ಯಕರ್ತರನ್ನು ಅನ್ನೋದಕ್ಕಿಂತ ನಾಯಕರನ್ನು ಕಾಡ್ತಾ ಇದೆ. 2015ರಲ್ಲಿ ನಡೆದ ವಿಧಾನ ಪರಿಷತ್ ಚುನಾವಣೆಯಲ್ಲಿ ಕಾಂಗ್ರೆಸ್ನಲ್ಲಿದ್ದ ತನಗೆ ಸ್ಪರ್ಧಿಸಲು ಅವಕಾಶ ನೀಡಲಿಲ್ಲ ಎಂಬ ಕಾರಣಕ್ಕಾಗಿ ಪಕ್ಷೇತರರಾಗಿ ಸ್ಪರ್ಧಿಸಿ ಸೋತ ಜಯಪ್ರಕಾಶ್ ಹೆಗಡೆ ಆ ಬಳಿಕ ತಮ್ಮ ರಾಜಕೀಯ ಅಸ್ತಿತ್ವವನ್ನು ಹುಡುಕಿಕೊಂಡು ಹೋಗಿದ್ದು BJPಗೆ.
ನೆನಪಿರಲಿ, ಇದಕ್ಕಿಂತ ಮೊದಲು ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದಲ್ಲಿ 3 ಬಾರಿ ಸ್ಪರ್ಧಿಸುವ ಅವಕಾಶ ಕಾಂಗ್ರೆಸ್ನಿಂದ ಜಯಪ್ರಕಾಶ್ ಹೆಗಡೆ ಅವರಿಗೆ ಸಿಕ್ಕಿತ್ತು. ಅದರಲ್ಲೊಮ್ಮೆ ಅವರು ವಿಜಯವನ್ನೂ ಸಾಧಿಸಿದರು. ಆದರೆ ಅದು ಉಪಚುನಾವಣೆ ಎಂಬುದು ಅವರ ಪಾಲಿನ ದುರಾದೃಷ್ಟ ಆಗಿರಲೂಬಹುದು. ಜಯಪ್ರಕಾಶ್ ಹೆಗಡೆ ಕಾಂಗ್ರೆಸ್ನಲ್ಲಿಯೇ ಇದ್ದಿದ್ದರೆ ಮತ್ತೊಮ್ಮೆ ಅದೇ ಕ್ಷೇತ್ರದಲ್ಲಿ ಅಭ್ಯರ್ಥಿಯಾಗುವ ಅವಕಾಶವೂ ಲಭಿಸುತ್ತಿತ್ತು. ಇಂತಹ ಅವಕಾಶವನ್ನು ನಿರಾಕರಿಸಿ ಹೋದ ಜಯಪ್ರಕಾಶ್ ಹೆಗಡೆ ಈಗ ಮತ್ತೆ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಲು ಕಾಂಗ್ರೆಸ್ಸಿಗೆ ಬರುತ್ತಿದ್ದಾರೆ. ಅಧಿಕೃತವಾಗಿ ಕಾಂಗ್ರೆಸ್ಸಿಗೆ ಸೇರುವ ಮೊದಲೇ ಉಡುಪಿ ಮತ್ತು ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ 50 ಕಡೆಗಳಲ್ಲಿ ಆಂತರಿಕ ಕೈ ಹಿಡಿಯಬಲ್ಲ ಕಾರ್ಯಕರ್ತರ ಸಭೆಗಳನ್ನು ಅವರು ಆಯೋಜಿಸಿದ್ದಾರೆ. ಇಂಥದ್ದೊಂದು ಮಾಹಿತಿ ಕಾಂಗ್ರೆಸ್ನಿಂದ ಬಂದಿದೆ. ಜನತಾದಳ ಇದ್ದಾಗ ಮತ್ತು ಜನತಾದಳದೊಂದಿಗೆ ಸಂಬಂಧ ಕಳೆದುಕೊಂಡು ಪಕ್ಷೇತರರಾಗಿಯೂ ಬ್ರಹ್ಮಾವರ ವಿಧಾನಸಭಾ ಕ್ಷೇತ್ರದಲ್ಲಿ ಸ್ಪರ್ಧಿಸಿ ತನ್ನ ಶಕ್ತಿಯನ್ನು ಪ್ರದರ್ಶಿಸುತ್ತಾ ಬಂದ ಜಯಪ್ರಕಾಶ್ ಹೆಗಡೆ ಓರ್ವ ಸಜ್ಜನ ರಾಜಕಾರಣಿ ಎಂಬುದರಲ್ಲಿ ಎರಡು ಮಾತಿಲ್ಲ. ಆದರೆ ಅವರು ಬಿಜೆಪಿ ಸೇರಿದ ಬಳಿಕ ತಮ್ಮ ಈ ಸಿದ್ಧಾಂತವನ್ನು ಮಡಿಚಿಟ್ಟು ಬಿಟ್ಟಿದ್ರು ಎಂಬುದು ಕೂಡ ಅಷ್ಟೇ ಸತ್ಯ. ಬೊಮ್ಮಾಯಿ ಸರ್ಕಾರ ಹಿಂದುಳಿದ ವರ್ಗದವರು ಮತ್ತು ಮುಖ್ಯವಾಗಿ ಅಲ್ಪಸಂಖ್ಯಾತರು ಮುಸ್ಲಿಮರ ವಿರುದ್ಧ ದಾಳಿ ನಡೆಸುವಾಗ ಇವರು ಮೌನವಾಗಿದ್ದರು. ಎಲ್ಲಿಯವರೆಗೆ ಅಂದರೆ ಕಳೆದ ವಿಧಾನಸಭಾ ಚುನಾವಣೆಯ ಸ್ವಲ್ಪ ಮೊದಲು ಶಿಕ್ಷಣ ಮತ್ತು ಉದ್ಯೋಗದಲ್ಲಿ ಮುಸ್ಲಿಮರಿಗೆದ್ದ 4% ಮೀಸಲಾತಿಯನ್ನು ತೆಗೆದುಹಾಕುವಾಗ ಆಗ ಮುಖ್ಯಮಂತ್ರಿಯಾಗಿದ್ದ ಬಸವರಾಜ ಬೊಮ್ಮಾಯಿ ಹೇಳಿದ್ದು, ಆಗ ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷರಾಗಿದ್ದ ಜಯಪ್ರಕಾಶ್ ಹೆಗಡೆಯವರು ನೀಡಿದ ವರದಿಯನ್ನು ಆಧರಿಸಿಯೇ ಈ ಮೀಸಲಾತಿಯನ್ನು ತೆಗೆದುಹಾಕಲಾಗಿದೆ ಮತ್ತು ಇದನ್ನು ಲಿಂಗಾಯತರು ಮತ್ತು ಒಕ್ಕಲಿಗರಲ್ಲಿ ಹಂಚಲಾಗಿದೆ. ಹೌದು, ಹೀಗಂತ ಬಸವರಾಜ ಬೊಮ್ಮಾಯಿ ಸ್ಪಷ್ಟವಾಗಿ ಹೇಳಿದ್ದರು. ತಾನು ಜಾತ್ಯತೀತ ಸಜ್ಜನ ರಾಜಕಾರಣಿಯಾಗಿ ಪ್ರತಿಬಿಂಬಿಸುವ ಈ ಜಯಪ್ರಕಾಶ್ ಹೆಗಡೆ ಮುಸ್ಲಿಮರ ವಿರುದ್ಧ ವರದಿಯನ್ನು ಕೊಟ್ಟಿದ್ದರೆ ಎಂಬ ಪ್ರಶ್ನೆ ಹಾಗೇ ಉಳಿದು ಹೋಗಿತ್ತು. ಆ ಸಮಯದಲ್ಲಿ ನಾನು ವರದಿ ಕೊಟ್ಟಿದ್ದೇನೋ ಇಲ್ಲವೋ ಎಂಬ ಬಗ್ಗೆ ಒಂದೇ ಒಂದು ಮಾತನ್ನು ಕೂಡ ಜಯಪ್ರಕಾಶ್ ಹೆಗಡೆ ಆಡಿರಲಿಲ್ಲ. ಅವರ ಆಗಿನ ಮೌನವನ್ನು ಮುಸ್ಲಿಮರು ಈಗಲೂ ಮರೆತಿಲ್ಲ. ಈಗ ಮತ್ತೆ ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಯಾಗಲು ಹಳ್ಳಿ ಹಳ್ಳಿಗಳಿಗೆ ಓಡಾಡುತ್ತಿರುವ ಜಯಪ್ರಕಾಶ್ ಹೆಗಡೆಯವರ ಆಗಿನ ಮೌನವನ್ನು ಈಗ ಮುಸ್ಲಿಮರು ಈಗಲೂ ಪ್ರಶ್ನಿಸುತ್ತಿದ್ದಾರೆ. ಇಲ್ಲ, ನಾನು ಆಗ ಬಿಜೆಪಿ ಸರ್ಕಾರಕ್ಕೆ ಮುಸ್ಲಿಮರ ಮೀಸಲಾತಿ ತೆಗೆಯುವ ವರದಿಯನ್ನು ಕೊಟ್ಟಿರಲಿಲ್ಲ ಅಂತ ಈಗ ಜಯಪ್ರಕಾಶ್ ಹೆಗಡೆ ಹೇಳ್ತಾ ಇದ್ದಾರೆ. ಆದರೆ ಆಗ ಮೌನವಾಗಿ ಇದ್ದದ್ದು ಯಾಕೆ ಎಂದು ಮುಸ್ಲಿಮರು ಮರುಪ್ರಶ್ನೆ ಹಾಕುತ್ತಿದ್ದಾರೆ. ಈಗಲೂ ಜಯಪ್ರಕಾಶ್ ಹೆಗಡೆಯವರದು ಮೌನವೇ ಉತ್ತರ. ಇಂತಹ ಜಯಪ್ರಕಾಶ್ ಹೆಗಡೆಯವರ ಕೈಯನ್ನು ಮುಸ್ಲಿಮರು ಹಿಡಿದಾರೆಯೇ ಎಂಬ ಪ್ರಶ್ನೆ ಬಹುವಾಗಿ ಕಾಡ್ತಾ ಇದೆ. ಇತ್ತೀಚೆಗೆ ಪಲ್ಟೂರಾಮ್ ಎಂಬ ಶಬ್ದ ಬಹಳ ಚರ್ಚೆಯಲ್ಲಿದೆ. ಬಿಹಾರದ ನಿತೀಶ್ ಕುಮಾರನ್ನ ಕೇಂದ್ರೀಕರಿಸಿ ಹುಟ್ಟಿಕೊಂಡ ಶಬ್ದ ಪಲ್ಟೂರಾಮ್. ಅಧಿಕಾರದಲ್ಲಿ ಇರುವವರೊಂದಿಗೆ ಹೊಂದಿಕೊಳ್ಳುವ ಜಯಪ್ರಕಾಶ್ ಹೆಗಡೆಯಂತಹವರನ್ನೂ ಇದೇ ಕೆಟಗರಿಯಲ್ಲಿ ನಮಗೆ ನೋಡಬೇಕಾಗಿದ್ದು ದುರದೃಷ್ಟಕರ ಸಂಗತಿ ಅಂತ ಹೇಳಬಹುದು.
ಹಾಗೆಯೇ ಉಡುಪಿ ಚಿಕ್ಕಮಗಳೂರು ವಿಧಾನಸಭಾ ಕ್ಷೇತ್ರದಲ್ಲಿ ಅಭ್ಯರ್ಥಿಯಾಗಲು ಬಯಸುವ ಕಾಂಗ್ರೆಸ್ಸಿಗರ ಪಟ್ಟಿ ಬಹಳ ದೊಡ್ಡದಿದೆ. ಉಡುಪಿಯಲ್ಲಿ ಕೋಮು ಸೌಹಾರ್ದದಲ್ಲಿ ಕೆಲಸ ಮಾಡಿದ ಅಥವಾ ಮಾಡುತ್ತಿರುವ ಅಮೃತ್ ಶೆಣೈ ಇವರು ಅಭ್ಯರ್ಥಿಯಾಗುವ ಕನಸು ಕಾಣ್ತಾ ಇದ್ದಾರೆ. ಹಾಗೆ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಅಶೋಕ್ ಕುಮಾರ್ ಕೊಡವೂರು ಇವರು ಕೂಡ ಫೈಟ್ನಲ್ಲಿದ್ದಾರೆ. AICC ಸದಸ್ಯರಾಗಿರುವ ಸಂದೀಪ್ ಇವರು ಉಡುಪಿ ಕಡೆಯವರಾಗಿ ಮಾಡುತ್ತಿರುವ ಪ್ರಯತ್ನ ಒಂದು ಕಾಣ್ತಾ ಇರೋದು. ಹಾಗೆಯೇ ಆಚೆ ಚಿಕ್ಕಮಗಳೂರು ಕಡೆಯಿಂದ ಸುಧೀರ್ ಕುಮಾರ್ ಮುರಳ್ಳಿ ಇವರು ಕೂಡ ಈ ಬಾರಿ ನಾನೇ ಅಭ್ಯರ್ಥಿ ಎಂಬ ವಿಶ್ವಾಸದಲ್ಲಿ ಓಡಾಡ್ತಾ ಇದ್ದಾರೆ. ಕಾಂಗ್ರೆಸ್ ಅಭ್ಯರ್ಥಿಯಾಗುವ ದಿಶೆಯಲ್ಲಿ ಜಯಪ್ರಕಾಶ್ ಹೆಗಡೆಯವರಿಗೆ ನೇರ ಟಕ್ಕರ್ ಕೊಡುವ ಅಭ್ಯರ್ಥಿ ಯಾರಾದರೂ ಇದ್ದರೆ ಅಥವಾ ನಾಯಕ ಯಾರಾದರೂ ಇದ್ದರೆ ಅದು ಸುಧೀರ್ ಕುಮಾರ್ ಮುರಳ್ಳಿ. NRC ವಿರುದ್ಧದ ಹೋರಾಟ ಸಮಯದಲ್ಲಿ ಮುಸ್ಲಿಮರ ಪಾಲಿನ ವಿಶ್ವಸನೀಯ ನಾಯಕ ಆಗಿ ಹೊರಹೊಮ್ಮಿದ್ದ ಸುಧೀರ್ ಕುಮಾರ್ ಮುರಳ್ಳಿ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಚಿಕ್ಕಮಗಳೂರು ಮತ್ತು ಕರಾವಳಿ ಕರ್ನಾಟಕದಲ್ಲಿ ಸ್ಟಾರ್ ಪ್ರಚಾರಕರಾಗಿ ತಿರುಗಾಡಿದರು. BJP ಮತ್ತು ಸಂಘಕೂಟದ ಒಳ ಮರ್ಮವನ್ನು ಅರಿತವರಾಗಿ ಅವರು ಮಾಡುವ ಒಂದೊಂದು ಭಾಷಣಕ್ಕೂ ಒಂದೊಂದು ಹಲವಾರು ಚಪ್ಪಾಳೆಗಳು ಸಿಗ್ತಾ ಇರ್ತವೆ. ಆದರೆ ಈ ಚಪ್ಪಾಳೆ ಕಾಂಗ್ರೆಸ್ನ ಟಿಕೆಟ್ ಕೊಡಿಸುವಲ್ಲಿ ಸಫಲವಾಗ್ತದೆಯೋ ಅದಿನ್ನೂ ಸ್ಪಷ್ಟವಾಗಿಲ್ಲ. ಉಡುಪಿ ಪ್ರದೇಶದಲ್ಲಿ ಭಾವೈಕ್ಯ ಮೂಡಿಸುವ ಕೆಲಸ ಮಾಡುತ್ತಿರುವ ಅಮೃತ್ ಶೆಣೈ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಅಭ್ಯರ್ಥಿಯಾಗಲಿಕ್ಕೆ ಬಯಸಿದರು, ಆದರೆ ಅವರಿಗೆ ಸಿಗಲಿಲ್ಲ. ಆಗ ಸಿಗದೇ ಇದ್ದದ್ದು ಈಗಲಾದರೂ ಸಿಕ್ಕಿತೇ ಎಂಬ ನಿರೀಕ್ಷೆಯಲ್ಲಿ ಅವರು ಕೂಡ ಇದ್ದಾರೆ. ಹಾಗೆ ನಾನು ಅಭ್ಯರ್ಥಿಯಾಗಲಿಕ್ಕೆ ಬಯಸುವ ಕಾಂಗ್ರೆಸ್ಸಿಗರು ಬಹಳಷ್ಟು ಮಂದಿ ಇದ್ದಾರೆ. ಅದರಲ್ಲಿ ಪ್ರಮುಖರನ್ನು ನಿಮ್ಮ ಎದುರುಗಡೆ ಇಟ್ಟಿದ್ದೇವೆ. ಸೊ ಕಾಂಗ್ರೆಸ್ ಹೈಕಮಾಂಡ್ ಯಾರನ್ನು ಆಯ್ಕೆ ಮಾಡ್ತದೆ ಅವರನ್ನು ಕಾರ್ಯಕರ್ತರು ಸ್ವೀಕರಿಸ್ತಾರೆ. ಆದರೆ ಮತದಾರರು ಯಾರನ್ನು ಸ್ವೀಕರಿಸ್ತಾರೆ ಕಾದು ನೋಡಬೇಕಿದೆ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ರಾಜಕೀಯ ವಿಶ್ಲೇಷಣೆಯೊಂದಿಗೆ ನಿಮ್ಮೊಂದಿಗೆ ಬರ್ತೇನೆ. ನಿರಂತರವಾಗಿ ನೋಡ್ತಾ ಇರಿ Sanmarga news, ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮೊಂಬತ್ತಿ.
Gadiyar Group of Companies, synonymous with excellence and innovation, stands as your dynamic partner for progress. Gadiyar Group ensures safety as guardians in firefighting and builds vibrant communities in real estate. Building tomorrow, today.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.